ಇನ್ನೊಂದು ಅತ್ಯಂತ ಸಂತೋಷದ ಸಂಗತಿ, ನಾನು ಕಳೆದ 35 ವರ್ಷಗಳಿಂದ ಬೇರೆ ಬೇರೆ ಜವಾಬ್ದಾರಿಗಳಲ್ಲಿ ರಾಷ್ಟ್ರೀಯ ವಿಚಾರಕ್ಕೋಸ್ಕರ, ಧರ್ಮ ಮತ್ತು ಸಂಸ್ಕೃತಿಗೋಸ್ಕರ ನಾನು ನಿರಂತರವಾಗಿ ಕೆಲಸ ಮಾಡ್ತಾ ಬಂದೆ. 25 ವರ್ಷಗಳ ಕಾಲ ನಾನು ಪತ್ರಕರ್ತನಾಗಿ, ಪ್ರಬಲ ರಾಷ್ಟ್ರವಾದದ ಪ್ರತಿಪಾದಕನಾಗಿ ಕೆಲಸ ಮಾಡ್ತಾ ಬಂದೆ. ಇತ್ತೀಚೆಗೆ ನನಗೆ ಒಂದು ಹೊಸ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ನಮ್ಮ ಹಿರಿಯರು. ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ವಕ್ತಾರನಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟರು. ಅದಾದ ಬಳಿಕ ಮೊಟ್ಟ ಮೊದಲ ಕಾರ್ಯಕ್ರಮ ಇದು, ನಾನು ಸಾರ್ವಜನಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಎದುರುಗಡೆ ನಾನು ಹಾಜರಾಗಿದ್ದೀನಿ. ನಿಮ್ಮೆಲ್ಲರನ್ನ ನೋಡಿ ನಿಮ್ಮೆಲ್ಲರ ಎದುರುಗಡೆ ಮಾತನಾಡುವಂತ ಅವಕಾಶ ಸಿಕ್ಕಿದೆ. ಅದು ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸುವಂತಹ ಮೊದಲ ಸಾರ್ವಜನಿಕ ಕಾರ್ಯಕ್ರಮ. ಬಹುಶಃ ನನ್ನ ಜೀವನದಲ್ಲಿ ನಾನು ಇಷ್ಟು ದಿನ ಕೆಲಸ ಮಾಡಿದ್ದು ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ ನಿಮ್ಮನ್ನೆಲ್ಲ ನೋಡಿದಾಗ. ನೀವು 27 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೀರಿ. 1 ವರ್ಷ, 2 ವರ್ಷ, 3 ವರ್ಷ ನಡೆಸುವಂಥದ್ದು ಬಹಳ ಕಷ್ಟ. 27 ವರ್ಷಗಳ ಪರ್ಯಂತ ನಿರಂತರವಾಗಿ ನೀವು ಹಿಂದೂ ಸಮಾಜೋತ್ಸವವನ್ನು ಆಚರಿಸಿಕೊಂಡು ಬಂದಿದ್ದೀರಲ್ಲ, ಇದು ಹಿಂದೂ ರಾಷ್ಟ್ರದ ಸಾಕಾರ ಆಗತ್ತೆ ಅನ್ನುವ ವಿಶ್ವಾಸಕ್ಕೆ ಒಂದು ಜೀವಂತ ನಿದರ್ಶನ. ಅದಕ್ಕೋಸ್ಕರ ನಾನು ನಿಮ್ಮೆಲ್ಲರನ್ನು ಕೂಡ ನಾನು ಇಲ್ಲಿ ಅಭಿನಂದಿಸ್ತೀನಿ. ನಿಮಗೆಲ್ಲ ಕನ್ನಡ ಅರ್ಥ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ನನಗೆ ಮರಾಠಿ ಭಾಷೆ ಅರ್ಥ ಆಗತ್ತೆ, ಕಲಿಯುವ ಪ್ರಯತ್ನದಲ್ಲಿ ಇದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ನಾನು ಮರಾಠಿಯನ್ನ ಸುಲಲಿತವಾಗಿ ಮಾತನಾಡುವಂಥದ್ದನ್ನು ನಾನು ಕಲಿತೀನಿ. ಅಲ್ಲಿವರೆಗೆ ನಾನು ಕನ್ನಡದಲ್ಲಿ ಮಾತಾಡಿದ್ದನ್ನು ನೀವೆಲ್ಲರೂ ಕೇಳ್ತೀರಿ ಮತ್ತು ಆನಂದಿಸ್ತೀರಿ ಅಂತ ನಾನು ಭಾವಿಸಿದ್ದೀನಿ. ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಹಿಂದ್ಗಡೆ ಬ್ಯಾನರ್ ಅನ್ನು ಹಾಕಿದಾರಲ್ವಾ, ಫ್ಲೆಕ್ಸ್ ಅನ್ನು ಹಾಕಿದಾರಲ್ವಾ, ಅದರಲ್ಲಿ ಒಂದು ಅಖಂಡ ಭಾರತದ ಚಿತ್ರವನ್ನು ನಿಮ್ಮ ಕಣ್ಣು ಮುಂದೆ ಇಟ್ಟಿದ್ದಾರೆ. ಅಖಂಡ ಭಾರತದ ಸಂಕಲ್ಪಕ್ಕೋಸ್ಕರ ನಾವು 27 ವರ್ಷಗಳ ಪರ್ಯಂತ ನಾವೆಲ್ಲ ಇಲ್ಲಿ ಸೇರ್ತಾ ಇದ್ದೀವಿ. ಪ್ರತಿ ವರ್ಷ ಸಂಕಲ್ಪ ಮಾಡ್ತಾ ಇದ್ದೀವಿ, ಜೈಕಾರ ಹಾಕ್ತಾ ಇದ್ದೀವಿ. ನಮಗೆ ಇವತ್ತು ಇರುವಂತಹ ಆತಂಕ, ಇರುವಂತಹ ಖಂಡ ಭಾರತವನ್ನ ಅಖಂಡವಾಗಿ ಇಟ್ಕೊಳ್ಳೋದು ಹೇಗೆ ಅಂತ. ಅದಕ್ಕೋಸ್ಕರ ನಾವಿವತ್ತು ಯೋಚನೆ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಅಂತಹ ಅಪಾಯದ ಸನ್ನಿವೇಶದಲ್ಲಿ ನಾವೆಲ್ಲರೂ ಇದ್ದೀವಿ. ಇದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಈ ದೇಶ ಅಖಂಡವಾಗಿದ್ದಂತಹ ಭಾರತ ತುಂಡಾಯಿತು. ತುಂಡಾದಂತಹ ಭಾರತಕ್ಕೆ ನಾವೊಂದು ಹೆಸರನ್ನ ಕೊಟ್ವಿ. ಏನದು?
ಸೆಕ್ಯುಲರ್ ಇಂಡಿಯಾ ಅಂತ. ತುಂಡಾದಂತ ಇನ್ನೊಂದು ದೇಶಕ್ಕೆ ಏನ್ ಹೆಸರನ್ನ ಕೊಟ್ರು? ಯಾರಾದ್ರೂ ಹೇಳ್ಬೋದಾ? ತುಂಡಾದಂತಹ ಇನ್ನೊಂದು ತುಂಡಿಗೆ ಆ ಭಾಗಕ್ಕೆ ಏನಂತ ಹೆಸರು ಕೊಟ್ರು? ಇಸ್ಲಾಮಿಕ್ ರಿಪಬ್ಲಿಕ್ ಅಂತ, ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಪಾಕಿಸ್ತಾನ್. ಹಾಗಾದ್ರೆ ಒಂದು ದೇಶವನ್ನ ನಾವು ಅಖಂಡವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಹೋದ ಮೇಲೂ ನಾವು ನಮ್ಮ ದೇಶಕ್ಕೆ ಯಾವ ಹೆಸರಿನಿಂದ ಕರಿಬೇಕು ಅನ್ನುವಂತಹ ಗೊಂದಲ, ಅಸ್ಪಷ್ಟತೆ ಯಾಕಾಗಿ ಬಂತು ಅಂತ. ಇದು ಬ್ರಿಟಿಷ್ ಮಾನಸಿಕತೆ ಅಲ್ವಾ? ಬ್ರಿಟಿಷರು ಬರೋದಕ್ಕೂ ಪೂರ್ವದಲ್ಲಿ 800 ವರ್ಷಗಳ ಕಾಲ ನಮ್ಮನ್ನ ಇಸ್ಲಾಮಿಕ್ ಆಕ್ರಮಣಕಾರರು ನಮ್ಮನ್ನ ಆಳಿದ್ರು. ಅವರು ಆಳಿದ ಪರಿಣಾಮ, ನಮ್ಮಲ್ಲಿ ಹೇಡಿತನವನ್ನ ಬೆಳೆಸಿದ ಪರಿಣಾಮ, ಆನಂತರ ಬಂದಂತಹ ಬ್ರಿಟಿಷರು ನಮ್ಮ ಮನಸ್ಸಿನಲ್ಲಿ ತುಂಬಿದಂತಹ ದಾಸ್ಯದ ಪರಿಣಾಮ ನಮ್ಮ ದೇಶಕ್ಕೆ ಯಾವ ಹೆಸರಿನಿಂದ ಕರಿಬೇಕು ಅಂತ. ಇಡೀ ದೇಶ ಭಾರತ ಆಗಿತ್ತು. ಇಡೀ ಭಾರತ ಖಂಡ ಖಂಡ ಖಂಡವಾಗಿ ತುಂಡಾಗುವಂತಹ ಸಂದರ್ಭದಲ್ಲೂ ಯಾಕೆ ದೇಶ ತುಂಡಾಯಿತು ಅಂತ ನಾವು ಯೋಚನೆ ಮಾಡಲಾರದಂತಹ ದಯನೀಯ ಸ್ಥಿತಿಗೆ ನಾವು ತಲುಪಿದ್ವಿ. ಅದಕ್ಕೆ ಕಾರಣ ಒಂದೇ ಒಂದು ಪದ ನಿಮ್ಗೆಲ್ರಿಗೂ ಗೊತ್ತಿದೆ, ಸೆಕ್ಯುಲರ್. ನಮ್ಮನ್ನ ಸೆಕ್ಯುಲರ್ ಉಪದೇಶ ಮಾಡ್ತಾರಲ್ಲ, ಇದು ಹುಟ್ಟುಕೊಂಡಿದ್ದು ಇಂಗ್ಲಿಷ್ನಿಂದ. ಆ ದೇಶದಲ್ಲಿ ಯಾರು ಕೂಡ ಸೆಕ್ಯುಲರ್ ಪದವನ್ನ ಬಳಸೋದಿಲ್ಲ. ಇಂಗ್ಲೆಂಡ್ ಅಲ್ಲಿ ಸೆಕ್ಯುಲರ್ ಪದದ ಭಜನೆಯನ್ನ ಮಾಡೋದಿಲ್ಲ, ಅಮೆರಿಕದಲ್ಲಿ ಸೆಕ್ಯುಲರ್ ಪದದ ಬಳಕೆಯನ್ನ ಮಾಡೋದಿಲ್ಲ. ಆದ್ರೆ ಭಾರತಕ್ಕೆ ಸೆಕ್ಯುಲರ್ ಪದದ ಉಪದೇಶವನ್ನ ನಮಗೆ ಮಾಡಿದ್ರು. ನಮ್ಮ ಜೊತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮೆಲ್ಲರ ಹೆಮ್ಮೆಯ ಶಾಸಕರು ಆಗಿರುವಂತಹ ಶ್ರೀ ಅಭಯ್ ಪಾಟೀಲ್ ಅವರು ಜೊತೆಯಾಗಿದ್ದಾರೆ. ಈ ಕಾರ್ಯಕ್ರಮದ ಆಯೋಜಕರ ಪರವಾಗಿ ನಾನು ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ.
ಅದೇ ರೀತಿ ನಮ್ಮ ಬೆಳಗಾವಿ ಮಹಾನಗರ ಪಾಲಿಕೆ ಅಧ್ಯಕ್ಷರು ಕೂಡ ಶೋಭಾ ಸೋಮನಾಥ್ ಅವರು ಕೂಡ ಬಂದಿದ್ದಾರೆ. ಅದೇ ರೀತಿ ರೇಷ್ಮಾ ಪಾಟೀಲ್ ಮೇಯರ್ ಕೂಡ ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ನಮಗೆ ಸೆಕ್ಯುಲರ್ ಪದದ ಉಪದೇಶವನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ನಮ್ಮ ದೇಶದಲ್ಲಿ ಹಾಗಾದ್ರೆ ಸೆಕ್ಯುಲರಿಸಂ ಇಲ್ವಾ ನಮ್ಮ ನಡುವೆ? ನಮ್ಮ ದೇಶದಲ್ಲಿ ಎಷ್ಟು ಜಾತಿ, ಎಷ್ಟು ಮತ, ಎಷ್ಟು ಭಾಷೆ, ಎಷ್ಟು ಸಂಸ್ಕೃತಿ, ಎಷ್ಟು ಬಣ್ಣ. ನಮ್ಮಲ್ಲಿ ಪ್ರತಿ 50-100 ಕಿಲೋಮೀಟರ್ಗೆ ಒಂದು ಭಾಷೆ ಬದಲಾಗುತ್ತೆ, ಒಂದು ಬಣ್ಣ ಬದಲಾಗುತ್ತೆ, ಒಂದು ಮತ ಬದಲಾಗುತ್ತೆ.
ಆದರೆ ಇಷ್ಟೆಲ್ಲದನ್ನ ನಮ್ಮನ್ನ ಹಿಡಿದಿಟ್ಟಿದ್ದು ನಮ್ಮ ರಾಷ್ಟ್ರೀಯವಾದ. ಅದನ್ನ ಮರೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಮಗೆ ಸೆಕ್ಯುಲರಿಸಮ್ನ ಬೋಧನೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ನಾವು ಅದಕ್ಕೆ ಈಲ್ಡ್ ಆದ್ವಿ. ಅದಕ್ಕೋಸ್ಕರ ನಮ್ಮ ದೇಶಕ್ಕೆ ಇಂಡಿಯಾ ಸೆಕ್ಯುಲರ್ ರಿಪಬ್ಲಿಕ್ ಅಂತ ಹೆಸರಿಟ್ರಲ್ಲ, ಸೆಕ್ಯುಲರ್ ರಿಪಬ್ಲಿಕ್ ಆಫ್ ಇಂಡಿಯಾ ಅಂತ, ಅದನ್ನ ನಾವು ಹೌದಪ್ಪಗಳಾದ್ವಿ, ಅದಕ್ಕೆ ತಲೆಬಾಗಿದ್ವಿ. ನಮ್ಮ ದೇಶದಲ್ಲಿ ನಾವು ಮುಸಲ್ಮಾನರ ಜೊತೆ ಅನ್ಯೋನ್ಯವಾಗಿ ನಾವು ಬದುಕ್ತಾ ಇಲ್ವಾ? ನಮ್ಮ ದೇಶದಲ್ಲಿ ಬೇರೆ ಬೇರೆ ಜಾತಿ ಮತಗಳ ಜೊತೆ ನಾವು ಅನ್ಯೋನ್ಯವಾಗಿ ಬದುಕ್ತಾ ಇಲ್ವಾ? ಇವತ್ತು ನೀವು ಹೇಳುವಂತಹ ಜನರು ಮಾತ್ರ ಅಲ್ಪಸಂಖ್ಯಾತರ. 500,000 ಜನ ಇರತಕ್ಕಂತಹ ಜನಜಾತಿಗಳು ನಮ್ಮ ನಡುವೆ ಇದೆ. ಅವರೆಲ್ಲರೂ ಹಾಗಾದ್ರೆ ಅಲ್ಪಸಂಖ್ಯಾತರ ಅಲ್ವಾ? ಆ ಅಲ್ಪಸಂಖ್ಯಾತರಿಗೆ ನಾವು ಯಾಕೆ ಒತ್ತನ್ನ ಕೊಡ್ತಾ ಇಲ್ಲ? ಹಾಗಾದ್ರೆ ಜಮ್ಮು ಕಾಶ್ಮೀರದಲ್ಲಿರುವಂತಹ ಅಲ್ಪಸಂಖ್ಯಾತರು ಅವರು ಅಲ್ಪಸಂಖ್ಯಾತರು ಅಲ್ವಾ? ಅಲ್ಲಿ ಯಾರು ಬಹುಸಂಖ್ಯಾತರು ಇದ್ರು? ಯಾತಕ್ಕೋಸ್ಕರ ನಾವು 370ನೇ ವಿಧಿಯನ್ನ ಅವರಿಗೆ ಕೊಟ್ವಿ? ನಾವು ಶಿವಾಜಿ ಮಹಾರಾಜರು ಹುಟ್ಟಿದಂತಹ ನೆಲದಲ್ಲಿ ನಾವು ಬದುಕ್ತಾ ಇದೀವಿ. ಅವರ ಆಶಯದ ತಕ್ಕಂತೆ ನಾವು ಇವತ್ತು ಬಾಳ್ತಾ ಇದ್ದೀವಿ. ಅದಕ್ಕೆ ಶಿವಾಜಿ ಮಹಾರಾಜರು ಇಲ್ಲದೆ ಹೋಗಿದ್ರೆ, ಹುಟ್ಟದೆ ಹೋಗಿದ್ರೆ ಈ ದೇಶ ಏನಾಗುತ್ತಾ ಇತ್ತು ಅಂತ. ಇಷ್ಟೆಲ್ಲ ಒಡಕು, ಇಷ್ಟೆಲ್ಲ ವಿಷಬೀಜ, ಇಷ್ಟೆಲ್ಲದರ ನಡುವೆಯೂ ನಾವೊಂದು ದೇಶವಾಗಿ, ಸಂಸ್ಕೃತಿಯಾಗಿ ನಾವು ಉಳ್ಕೊಂಡಿದ್ದೀವಲ್ಲ ಇವತ್ತು. ಅದಕ್ಕೆ ಕಾರಣ ಶಿವಾಜಿ ಮಹಾರಾಜರು ಮತ್ತು ಅವರ ವಂಶಸ್ಥರು. ಈ ನೆಲದಲ್ಲಿ ನಮಗೆ ಹೇಡಿತನವನ್ನ ಕಲಿಸುವಂತಹ, ನಮ್ಮ ಸ್ವಾಭಿಮಾನವನ್ನು ಮರೆಸುವಂತಹ ಪ್ರಯತ್ನ ನಡೀತು. ಅದಕ್ಕೋಸ್ಕರ ಜಮ್ಮು ಕಾಶ್ಮೀರದಲ್ಲಿದ್ದಂತಹ ಅಲ್ಪಸಂಖ್ಯಾತರು ನಮಗೆ ಕಾಣಲಿಲ್ಲ, ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ನಮಗೆ ಕಾಣಲಿಲ್ಲ. ನಮಗೆ ಕಂಡಿದ್ದು 15% ಅಧಿಕೃತವಾಗಿ 15% ಇರುವಂತವರು ಮಾತ್ರ ಅಲ್ಪಸಂಖ್ಯಾತರು ಅಂತ ನಾವು ಬೋಧನೆಯನ್ನ ಶುರು ಮಾಡಿದ್ವಿ. ಅದನ್ನ ಇವತ್ತಿಗೂ ಸರ್ಕಾರದಲ್ಲಿ ನಾವು ಅಧಿಕೃತವಾಗಿ ಒಪ್ಪಿಕೊಂಡು ಅದಕ್ಕೆ ನಾವು ತಲೆ ಆಡಿಸ್ತಾ ಇದ್ದೀವಿ. ಹಾಗಾದ್ರೆ ಅವರಿಗಾದ್ರೂ ನ್ಯಾಯ ಕೊಟ್ರ? 75 ವರ್ಷ ಆಯ್ತು ನಾವು ಸ್ವಾತಂತ್ರ್ಯದ ಸುವರ್ಣ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಈ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಕ್ಕಿದ್ಯಾ? ಅತಿ ಹೆಚ್ಚು ಬಡವರಿರೋದು ಎಲ್ಲಿ? ಅತಿ ಹೆಚ್ಚು ಇವತ್ತು ಬಾಲ್ಯ ವಿವಾಹ ನಡೀತಾ ಇರೋದು ಎಲ್ಲಿ? ಅತಿ ಹೆಚ್ಚು ಇವತ್ತು ರೋಗ ರುಜಿನಗಳು ಇರತಕ್ಕಂಥದ್ದು ಎಲ್ಲಿ? ಕೊಳಗೇರಿಗಳಲ್ಲಿ ಇರತಕ್ಕಂಥದ್ದು ಎಲ್ಲಿ? ಅವರು ಯೋಚನೆ ಮಾಡಬೇಕು. ಆ ಸಮುದಾಯ ನಮ್ಮನ್ನ ಬೋಧನೆ ಮಾಡಿದಂತಹ ಕಾಂಗ್ರೆಸ್ ಪಕ್ಷ ನಮಗೆ ನ್ಯಾಯ ಕೊಟ್ಟಿದ್ಯಾ ಅಂತ ಅವರು ಯೋಚನೆ ಮಾಡಲಿಲ್ಲ. ಅವರ ನಮ್ಮ ನಡುವೆ ಗೋಡೆ ಕಟ್ಟದಂತಹ ನಾವು ಕೂಡ ಯೋಚನೆಯನ್ನ ಮಾಡಲಿಲ್ಲ. ಅದರ ಪರಿಣಾಮವಾಗಿ 70 ವರ್ಷಗಳ ಬಳಿಕ, 68 ವರ್ಷಗಳ ಬಳಿಕ ಈ ದೇಶದಲ್ಲಿ ಶಿವಾಜಿ ಮಹಾರಾಜರ ಆಶಯವನ್ನ ಸಾಕಾರ ಮಾಡತಕ್ಕಂಥ ಇನ್ನೊಬ್ಬ ಮಹಾಪುರುಷ ಇಲ್ಲಿ ಬರಬೇಕಾಯ್ತು. ಯಾರದು ಆ ಮಹಾಪುರುಷ?
ಪ್ರಧಾನಿ ನರೇಂದ್ರ ಮೋದಿಯವರು ಅವರ ಆಶಯಗಳನ್ನ ಈಡೇರಿಸೋದಕ್ಕೆ ಬರಬೇಕಾಯಿತು. 75 ವರ್ಷಗಳ ನಂತರ ಮೊದಲು ಮಾಡಿದಂತಹ ಯಶಸ್ಸು ಯಾವುದು? ನಮ್ಗೆ ಸಿಕ್ಕಂತ ಯಶಸ್ಸು ಆರ್ಟಿಕಲ್ 370 ರದ್ದಾಗ್ತಾ ಇತ್ತ. ನರೇಂದ್ರ ಮೋದಿ ಅವರು ಪ್ರಧಾನಿ ಆಗದೆ ಹೋದ್ರೆ, ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಅಧಿಕಾರವನ್ನು ಹಿಡಿದೇ ಹೋದ್ರೆ, ನಾವಿವತ್ತು ಅಖಂಡ ಭಾರತದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಮ್ಮದೇ ಕಾಶ್ಮೀರವನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.